ಎಲ್ಲರಿಗೂ ನಮಸ್ಕಾರ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ವಡಾ ಪಾವ್ ಮಾಡಾಕತ್ತೀನಿ ನೋಡ್ರಿ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ನಾ ಬಟಾಟೊ ಕುಸ್ಕೊಂಬರಾಕತ್ತೀನಿ ನೋಡ್ರಿ. ಒಂದು ಐದಾರು ಕೂಗ ಕುಸ್ಕೊಂಬರ್ತೀನಿ ರೀ. ಈಗ ರುಬ್ಬಿ ಇಟ್ಕೊಳಕ್ಕೆ ಒಂದು ಕಟ್ಟ ಕೊತ್ತಂಬರಿ, ಬೆಳ್ಳುಳ್ಳಿ, ಪುದೀನ ಮತ್ತು 3 ಮೆಣಸಿನ್ಕಾಯಿ ತಂದು ಇದನ್ನ ರುಬ್ಬಿ ಪೇಸ್ಟ್ ಮಾಡ್ಕೋತೀನಿ ರೀ ನಾನು. ಯಾಕಂದ್ರೆ ಪಾವ್ಕ ಪೇಸ್ಟ್ ಹಚ್ಲಾಕ್ರಿ. ಈಗ ನೋಡಿರಿ, ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿನಿ, ಸಪ್ರೇಟ್ ಇಟ್ಕೋತೀನಿ ರೀ. ಈಗ ಬಾಜಿ ಮಾಡ್ಲಾಕ್ರಿ 3 ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿ ಇದನ್ನೂ ರುಬ್ಕೊಂಬರೋಣ್ರಿ. ಈಗ ರುಬ್ಕೊಂಬಂದು ನೋಡಿರಿ. ಈಗ ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ಕಡ್ಲೆ ಹಿಟ್ಟಿಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ, ಮತ್ತು ಅರ್ಶಿನ ಪುಡಿ ಹಾಕೋತೀನಿ, ಮತ್ತು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕ್ಕೊಂಡೆ ನೋಡಿರಿ. ಈಗ ಸ್ವಲ್ಪ ಸೋಡಾ ಹಾಕೊಳಕತ್ತೀನಿ ರೀ. ಸೋಡಾ ಹಾಕೋತೀನಿ ಒಂದಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೋಬೇಕ್ರಿ ಇದನ್ನ. ನೀವು ಒಮ್ಮೆಗೆ ನೀರು ಹಾಕೊಂಡೆ ಅಂದ್ರೆ ಭಾಳ ತಿಳಿ ಆಗ್ತೈತೆ ರೀ. ನಾವು ಸ್ವಲ್ಪ ಸ್ವಲ್ಪ ಒಂದು ಗ್ಲಾಸ್ದಾಗ ನೀರು ತೊಗೊಂಡು ಸ್ವಲ್ಪ ಸ್ವಲ್ಪ ಹಾಕೊಳಕತ್ತೀನಿ ರೀ. ಈಗ ದೋಸೆ ಥರ, ದೋಸೆಗೆ ಹೆಂಗೆ ಹಿಟ್ಟು ಮಾಡ್ತೀರಿ ನೋಡಿರಿ, ಆ ಥರ ಇರ್ಬೇಕು ರೀ. ಈಗ ಆಯ್ತು ನೋಡಿರಿ, ಒಂದು ಕಡೆ ಮುಚ್ಚಿಟ್ಕೊಳ್ಳೋಣ್ರಿ ಇದನ್ನು. ಈಗ ಬಟಾಟೆ ಕುಸ್ಕೊಂಡೀನಿ ರೀ, ಅದ್ರ ಮ್ಯಾಗಿನ ಸೊಟ್ಟಿ ತೆಗೆದು ಇಟ್ಕೋತೀನಿ ರೀ. ಈಗ ಒಂದು ಕಡಾಯಿ ಇಟ್ಕೊಂಡೀನಿ ರೀ, ಅದ್ರೊಳಗೆ ಎಣ್ಣೆ ಮತ್ತು ಜೀರಿಗೆ, ಕರಿಬೇವು ಹಾಕ್ಕೊಂಡೇನಿ ರೀ. ಈಗ ರುಬ್ಬಿ ಇಟ್ಕೊಂಡಿದ್ದೀನಿ ನೋಡಿರಿ ಪೇಸ್ಟ ಬಾಜಿ ಮಾಡ್ಲಾಕ, ಅದನ್ನ ಹಾಕೊಳಕತ್ತೀನಿ ನೋಡಿರಿ. ಈಗ ಹಾಕೊಂಡು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕ್ರಿ. ಅದು ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ ಹುರ್ಕೊಳತ್ತೀನಿ ನೋಡಿರಿ. ನಾವು ಈಗ ಇದು ಹಾಕೊಳಕತ್ತೀನಿ ನೋಡಿರಿ, ಉಪ್ಪು ಹಾಕೊಳಕತ್ತೀನಿ ನಾನು. ಉಪ್ಪು ಸ್ವಲ್ಪ ಎಣ್ಣೆ ಕಮ್ಮಿ ಆಗೈತಂದ್ರೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಮತ್ತು ಅರ್ಶಿಣ ಪುಡಿ ಹಾಕೋತೀನಿ ನೋಡಿರಿ. ಅರ್ಶಿಣ ಪುಡಿ ಹಾಕೊಳಕತ್ತೀನಿ. ಸ್ವಲ್ಪ ಎಣ್ಣೆ ಕಮ್ಮಿ ಇತ್ತು, ಎಣ್ಣೆ ಹಾಕೊಂಡು ಹಾಕೋತೀನಿ ಸ್ವಲ್ಪ. ಈಗ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ್ರಿ. ಮತ್ತು ಅದು ಪೇಸ್ಟ್ ಮಾಡ್ಕೊಂಡಿದ್ದು ನೋಡಿರಿ ಬಟಾಟೊ, ಅದನ್ನೂ ಇದ್ರೊಳಗೆ ಹಾಕೊಳ್ಳೋಣ್ರಿ. ಫುಲ್ ಪೇಸ್ಟ್ ಆಗ್ಬೇಕ್ರಿ ಅದು. ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ ಮ್ಯಾಗ. ಮತ್ತು ಇದನ್ನು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕ್ರಿ. ಈಗ ಫುಲ್ ಗಂಟು ಇಲ್ಲಾರ್ದಂಗೆ ಇದು ಮಾಡ್ಕೋಬೇಕ್ರಿ ನಾವು. ಅಲ್ಲೇ ಹಿಂಗೆ ಅಂದ್ರೆ ಸ್ವಲ್ಪ ಗಂಟು ಗಂಟು ಇತ್ತಂದ್ರೆ ಚೆನ್ನಾಗಿ ಹತ್ತೈತೆ, ಚೆನ್ನಾಗಿ ಹತ್ತಂಗಿಲ್ಲ ರೀ ಬಾಯಿಯೊಳಗೆ. ಅದಕ್ಕೆ ನಾವು ಫುಲ್ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಹತ್ತಾವೆ ರೀ, ಬಜ್ಜಿನೂ ಚೆನ್ನಾಗಿ ಬರ್ತಾವೆ. ಆಲೂಗಡ್ಡೆ ಎಲ್ಲ ಪೇಸ್ಟ್ ಮಾಡ್ಕೊಳ್ತೀನಿ ರೀ. ಈಗ ನೋಡಿರಿ, ಈ ಥರ ಪೇಸ್ಟ್ ಮಾಡ್ಕೋಬೇಕ್ರಿ. ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕ್ರಿ. ಇಲ್ಲಾಂದ್ರೆ ಅದು ಹಸಿ ವಾಸನೆ ಹುರ್ಕೊಳಿಕಂದ್ರೆ ಜಲಿ ಜಲಿ ಮಾಡಿದ್ವಿ ಅಂದ್ರೆ ಬಾಯಿ ಒಳಗೆ ಒಂಥರ ಟೇಸ್ಟ್ ಬೇರೆ ಕೊಡ್ತೈತೆ ರೀ. ಅದಕ್ಕೆ ನಾವು ಫುಲ್ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕ್ರಿ ಅದನ್ನ. ಈಗ ಆಯ್ತು ನೋಡಿರಿ, ಗಂಟು ಗಂಟು ಇದ್ದು ಎಲ್ಲ ತೆಗಿಲಾಕತ್ತೀನಿ ನಾನು.
ಈಗೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಈಗೊಂದು ಪ್ಲೇಟ್ ತೊಗೊಳ್ರಿ, ಇದ್ರ ಉಂಡೆ ಮಾಡ್ಕೊಳ್ಳೋಣ್ರಿ. ಪ್ಲೇಟ್ ಒಳಗೆ ಹಾಕಿ ಈಗ ನೋಡಿರಿ ಪ್ಲೇಟ್ ಇಟ್ಕೊಂಡೀನಿ. ಈಗ ಉಂಡೆ ಮಾಡ್ಕೊಳ್ಳೋಣ್ರಿ. ನಿಮ್ಗೆ ಗುಂಡು ಬೇಕಾದ್ರೆ ಗುಂಡು ಮಾಡ್ಕೊರಿ, ಚಪ್ಪಟ್ ಬೇಕಾದ್ರೆ ಚಪ್ಪಟ್ ಮಾಡ್ಕೊರಿ. ನಾನು ಚಪ್ಪಟ್ ಮಾಡ್ಕೋತೀನಿ ರೀ. ಗುಂಡು ಅಂದ್ರೆ ಚೆನ್ನಾಗಿ ಪಾವ್ ಒಳಗೆ ಚೆನ್ನಾಗಿ ಕೂಡಲ್ಲತ್ತಂದ ನಾ ಚಪ್ಪಟ್ ಮಾಡ್ಕೋತೀನಿ ರೀ. ಈಗ ಗುಂಡು ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಚಪ್ಪಟ್ ಮಾಡ್ಕೋತೀನಿ ರೀ. ನೋಡಿರಿ ಹಿಂಗೆ ಮಾಡ್ಕೊಳ್ಳೋದು. ನಿಮ್ಗೆ ಭಾಳ ಬಿಸಿ, ಸ್ವಲ್ಪ ಬಿಸಿ ಇರ್ತೈತೆ ರೀ. ಭಾಳ ಬಿಸಿ ಹತ್ಲಾತಂದ್ರೆ ನೀವು ಕೈಗೆ ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದು. ಈಗೆಲ್ಲ ಒಟ್ಟು ಅದು ನೋಡಿರಿ. ಈಗ ಸ್ವಲ್ಪ ಚಪ್ಪಟ್ ಮಾಡ್ಕೋತೀನಿ ರೀ ಕೈಲೇ. ಈ ಥರ ಮಾಡ್ಕೊಳ್ಳೋದ್ರೆ ಅಂದ್ರೆ ಚೆನ್ನಾಗಿ ಬರ್ತಾವೆ ರೀ. ಇದು ಪಾವು ಒಳಗೆ ಇಟ್ಕೊಳಕ್ಕೆ ಚೆನ್ನಾಗಿ ಹತ್ತೈತಿ, ಚೆನ್ನಾಗಿ ಬರ್ತೈತಿ. ಈಗ ಗುಂಡು ಮಾಡಿದ್ರೆ ಚೆನ್ನಾಗಿ ಅದು ಇದು ಆಗಂಗಿಲ್ಲ. ಅದಕ್ಕೆ ನಾನು ಚಪ್ಪಟ್ ಮಾಡ್ಕೊತೀನಿ. ಗುಂಡು ಮಾಡ್ಕೋತೀರ ಗುಂಡು ಮಾಡ್ಕೊರಿ. ಈಗ ಇಷ್ಟಿಷ್ಟ ಮಾಡ್ಕೊಂಡು ಇಟ್ಕೊಳ್ಳೋದ್ರಿ. ಇದನ್ನ ಕಡ್ಲೆ ಹಿಟ್ಟೊಳಗೆ ನೋಡಿರಿ, ಕಡ್ಲೆ ಹಿಟ್ಟೊಳಗೆ ಎದ್ದಿ ಬಿಡೋಣ್ರಿ. ಈಗೆಲ್ಲ ಅದು ನೋಡಿರಿ ಕಡಾಯಿ ಇಟ್ಕೋತೀನಿ ರೀ. ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ್ರಿ ಅದನ್ನ. ಈಗ ಕಡಾಯಿ ಇಟ್ಕೊಂಡು ನೋಡಿರಿ. ಫಸ್ಟ್ ನಾನು ಸ್ವಲ್ಪ ಕಡ್ಲೆ ಹಿಟ್ಟು ಬಿಟ್ಕೋತೀನಿ ರೀ. ಅದು ಕಲಸಿ ಇಟ್ಕೊಂಡಿನಿ ನೋಡಿರಿ, ಸ್ವಲ್ಪ ಕಡ್ಲೆ ಹಿಟ್ಟು ಬಿಟ್ಕೋತೀನಿ. ಯಾಕಂದ್ರೆ ಚಟ್ನಿ ಮಾಡ್ಕೊಳಕ್ಕೆ ರೀ. ಅದು ಹಿಂಡಿ ಥರ ಕೊಡ್ತಾರೆ ನೋಡಿರಿ, ಆ ಥರ ಮಾಡ್ತೀನಿ ನಾನು. ಇದಕ್ಕೆ ಇದ್ರೊಳಗೆ ಒಂದು 4 ಮೆಣ್ಸಿನ್ಕಾಯಿ ಹಾಕೊಳ್ಳೋಣ್ರಿ. ಪಾವ್ ಬಜ್ಜಿ ಒಳಗೆ ಮೆಣ್ಸಿನ್ಕಾಯಿ ಮ್ಯಾಗ ಇಟ್ಕೊಳಕ್ಕೆ ಇದ್ರೊಳಗೆ ಹುರ್ಕೊಳಕತ್ತೀನಿ ನಾನು. ಈಗ ಒಂದು 2 ಮೆಣ್ಸಿನ್ಕಾಯಿ 3 ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಮತ್ತು ಶೇಂಗಾನು ಹಾಕ್ಕೊಂಡೇನಿ ರೀ. ಈಗ ಚೆನ್ನಾಗಿ ಹುರ್ಕೋಬೇಕ್ರಿ ಶೇಂಗಾ ಮತ್ತು ಬಜ್ಜಿ ಅವೆಲ್ಲ ಹುರ್ಕೊಂಡು ರುಬ್ಕೊಂಬರೋಣ್ರಿ. ಶೇಂಗಾ ಬಜ್ಜಿ ಮತ್ತು ಅದ್ರೊಳಗೆ ಅಚ್ಚ ಖಾರದ ಪುಡಿ ಹಾಕಿ ರುಬ್ಕೊಂಬರ್ತೇನೆ ರೀ ನಾನು. ಬೆಳ್ಳುಳ್ಳಿ ಹಾಕ್ತೀನಿ ರೀ. ಹಾಗೆ ಬೆಳ್ಳುಳ್ಳಿ ಹಾಕಿ ರುಬ್ಕೊಂಬಂದು ನೋಡ್ರಿ. ಈಗ ಬಜ್ಜಿ ಹುರ್ಕೊಳಕತ್ತೀನಿ.
ಈಗ ಎಲ್ಲ ಬಜ್ಜಿ ಅದು ನೋಡ್ರಿ.
ಈಗ ಅದು ರುಬ್ಕೊಂಬಂದಿದ್ದು ನೋಡ್ರಿ, ಅದನ್ನೇ ಒಂದು ಸೈಡದಾಗ ಒಂದು ಬಟ್ಟಲ್ದಾಗ ತೆಗೆದಿಟ್ಕೊಂಡೀನಿ ರೀ.
ಈಗ ಪಾವ್ ತೊಗೊಳಕತ್ತೀನಿ. 4 ಪಾವ್ ತೊಗೊಂಡಿನಿ ನೋಡ್ರಿ ನಾನು.
ಈಗ ಮತ್ತೊಂದು 2 ಬಜ್ಜಿ ಬಿಡ್ತೀನಿ ರೀ.
ಈಗ 4 ಪಾವ್ ತೊಗೊಂಡಿನಿ. ಈಗ ನಡು ಕಟ್ ಮಾಡ್ಕೊಳ್ಳೋಣ್ರಿ. ಇವು ಕಟ್ ಮಾಡ್ಕೊಂಡಿನಿ ನೋಡ್ರಿ. ಈಗ ಮೆಣಸಿನ್ಕಾಯಿ ಚಟ್ನಿ ಮಾಡಿದ್ದು ನೋಡ್ರಿ, ಅದನ್ನ ಹಾಕೊಳಕತ್ತೀನಿ. ಹಿಂಗೆ ಹಚ್ಕೊಳ್ಳೋದ್ರಿ. ಒಂದು ಸ್ಪೂನ್ ತೊಂದು ಎಲ್ಲ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿ ಎಲ್ಲ ಕಡೆ. ಆಮೇಲೆ ಆ ಚಟ್ನಿ ಮಾಡ್ಕೊಂಡಿದ್ದು ನೋಡ್ರಿ, ಅದನ್ನೂ ಹಾಕೊಳ್ಳೋಣ. ಈಗ ಒಂದು ಮೆಣಸಿನ್ಕಾಯಿ ಇಟ್ಕೊಂಡು ನೋಡ್ರಿ. ಈ ಥರ ಮಾಡ್ಕೊಳ್ಳೋಣ. ಟೇಸ್ಟ್ ಮಸ್ತ್ ಚೆನ್ನಾಗಿರ್ತೈತೆ ರೀ, ಭಾರಿ ಟೇಸ್ಟ್. ಸೇಮ್ ಅಂಗಡಿ ಒಳಗೆ ಹೆಂಗೆ ತಂದಂಗೆ ಇರ್ತೈತೆ ನೋಡಿರಿ, ಆ ಥರನೇ ಇರ್ತೈತಿ. ಮನೆಯೊಳಗೆ ಮಾಡ್ಕೊಂಡು ತಿಂದಿದ್ದೇ ಒಂದು ಖುಷಿ ಬೇರೆ ನೋಡಿರಿ. ಅದಕ್ಕೆ ಒಮ್ಮೆ ಟ್ರೈ ಮಾಡಿರಿ ಈ ವಿಡಿಯೋ, ಈ ವಡಾಪಾವು. ನನ್ನ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಿಮ್ದೊಂದು ಒಂದೊಂದು ಲೈಕ್ ನಂಗೆ ಭಾಳ ಮುಖ್ಯ ಆಗ್ತಾವೆ ರೀ. ನೀವು ಒಂದು ಲೈಕ್ ಕೊಡೋದ್ರಿಂದ ನನ್ಗೆ ಭಾಳ ಇನ್ನೂ ವಿಡಿಯೋ ಮಾಡಂಗೆ ಅನಿಸ್ತೈತೆ ರೀ. ಅದಕ್ಕೆ ನಿಮ್ಮದೊಂದು ಲೈಕ್ ನನಗೆ ಒಂದು ಸಿಕ್ತಂದ್ರೆ ನನ್ಗೆ ಇನ್ನೂ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತೈತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್.